Hi guys, welcome back to Prasanna YouTube channel. Guys, super Sunday with Sudeep ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ಬನ್ನಿ. ಇವಾಗ ಈ ಪ್ರೋಮೋ ಹೆಂಗಿದೆ ಹೆಂಗದೆ ನೋಡ್ಕೊಬರೋಣ.
ಸೊ ಗೈಸ್, ಈ ಪ್ರೋಮೋದಲ್ಲಿ ರಕ್ಷಿತಾ ಅವ್ರಿಗೆ ಸುದೀಪ್ ಸರ್ ಕಾಲು ಎಳಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಪ್ಪಾ ಅಂತಂದರೆ ರಕ್ಷಿತ ರಕ್ಷಿತಾ ಅವರು ಕೇಳ್ತಾರೆ ಸುದೀಪ್ ಸರ್, ನೀವು ಬಿಗ್ ಬಾಸ್ನ ಲೈಕ್ ಪ್ರಮೋಟ್ ಮಾಡೋ ಹಾಗಿದ್ರೆ ಯಾವ ಥರ ಪ್ರಮೋಟ್ ಮಾಡ್ತೀರಾ ಅಂತ ಫಸ್ಟ್ ಆ್ಯಕ್ಚುಲಿ ಕೇಳಿದ ಆಮೇಲೆ ಕೇಳ್ತಾರೆ.
ಹೌದು
ಪ್ರಮೋಟ್ ಮಾಡಿ ಅಂತಂದಾಗ ಅವ್ರು ಏನಂತ ಹೇಳ್ತಾರೆ ಅಂದರೆ, ನಾನು ಪ್ರಮೋಟ್ ಮಾಡೋದು ಹೆಂಗೆ ಅಂತಂದರೆ ಒಬ್ಬರಿಗೆ ಲೈಕ್ ಕ
ಹೌದು, ಇನ್ನೊಬ್ರು ಕಂಡ್ರೆ ಆಗಲ್ಲ ಏನೇನೋ ಹೇಳ್ತಾರೆ. ಸೊ ಇಲ್ಲಿ ಸ್ವಲ್ಪ ನಮಗೂ ಕನ್ಫ್ಯೂಷನ್ ಇದೆ, ಅವ್ರು ಏನು ಏನು ಹೇಳಕ್ ಹೊರಟಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತಾರೆ ಪರ್ಸ್ನಾಲಿಟಿ ಅನ್ನೋದಕ್ಕೋಸ್ಕರ ಹೇಳೋದು.
ಹೌದು,
ಆ್ಯಕ್ಚುಲಿ ನನಗೂ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗೋರು ಬಾರಿ
ಇಲ್ಲಿ ಮೋಷನ್ ಅಂತ ಅಂತಾರೆ, ಆ ಮೋಷನ ಎಮೋಷನ್ ಅಂತ ಕೇಳ್ತಾರೆ ಇಲ್ಲಿ ಸುದೀಪ್ ಸರ್.
ಕ್ಯೂಟ್ನೆಸ್ ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹೌದು, ಆ್ಯಂಡ್ ಫಸ್ಟ್ ಕ್ವಶನ್ ಆ್ಯಕ್ಚುಲಿ ಏನಂತಂದರೆ, ಸೊ ಸುದೀಪ್ ಸರ್ ಕೇಳೋದು ಬಿಗ್ ಬಾಸ್ ಅಂದರೆ ಏನು ಅಂತ ಕೇಳ್ತಾರೆ. ಇಲ್ಲಿ ಬಿಗ್ ಬಾಸ್ ಅಂತಂದರೆ ಲೈಫ್ ಚೇಂಜಿಂಗ್ ಅಂತ ಹೇಳ್ತಾರೆ. ಏನು ಲೈಫ್ ಚೇಂಜ್ ಏನು ಅಂತ ಕೇಳ್ತಾರೆ ಇಲ್ಲಿ ಸುದೀಪ್ ಸರ್.
ಅಂದರೆ ಅವರ ಎಕ್ಸ್ಪೀರಿಯನ್ಸ್ ಅವ್ರು ಏನೋ ಹೇಳಕ್ಕೆ ಹೋಗ್ತಾರೆ ಆ್ಯಕ್ಚುಲಿ. ಅಂದರೆ ಅವ್ರಿಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆನ್ಸರ್ಸ್ಗಳು ಗೊತ್ತಿದೆ, ಬಟ್ ಅವ್ರಿಗೆ ವರ್ಡಿಂಗ್ಸಲ್ಲಿ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಆಗ್ತಿರೋದ್ರಿಂದ ಅವ್ರಿಗೆ ಮಾತಾಡೋಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಬಾಯಲ್ಲಿ ಬರ್ತಾ ಇಲ್ಲ.
ಹೌದು ಹೌದು, ಮನ್ಸಲ್ಲಿ ಇದೆ ಬಟ್ ಬಾಯಲ್ಲಿ ಬರ್ತಾ ಇಲ್ಲ ಅಷ್ಟೇ.
ಹೌದಾ? ಸೊ ಆ ಥರ ಆಗ್ತದೆ. ಬಟ್ ಒಂಥರ ಫನ್ನಿ ಅನ್ಸುತ್ತೆ ಗುರು. ಬಟ್ ಸುದೀಪ್ ಸರ್ ನೆನ್ನೆ ನೋಡ್ಕೊಂಡ್ರು.
ಹೌದು,
ನಿನ್ನೆ ಆ್ಯಕ್ಚುಲಿ ನೋಡಿ ನೀವು ಲೈಕ್ ನೋಡ್ತಾ ಇರ್ಬೇಕಾದ್ರೆ ಎಪಿಸೋಡ್ಗಳಲ್ಲಿ ಏನಾಯಿತು ಅದು ಅಸುರಾಧಿಪತಿಗೆ ಅವರು ಏನೋ ಬೇರೆ ಏನೋ ವರ್ಡಿಂಗ್ಸ್ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ ಅವರು.
ಹ್ಞೂ ಎಸ್
ಸಾಕಾದಾಗ ನನಗಂತೂ ನಗು ತಡೆಯೋಕ್ಕಾಗಿಲ್ಲ ಗುರು. ಆ್ಯಂಡ್ ಸು ಅವರು ರಿಯಾಕ್ಷನಲ್ಲಿ ಹೇಳಕ್ಕೆ ಹೋಗ್ತಾರೆ, ಕಣ್ಣಲ್ಲಿ ಮತ್ತು ಹುಬ್ಬೆಲ್ಲ ಹಿಂಗೆ ಮಾಡ್ಕೊಂಡು ಹೇಳಕ್ಕೆ ಹೋಗ್ತಾರೆ ಗೊತ್ತಾ, ಅದಂತೂ ಮಸ್ತ್ ಫನಿ ಅನ್ಸುತ್ತೆ.
ಹ್ಞೂ ಎಸ್. ಅಂಡ್ ಇವತ್ತಿನ ಎಪಿಸೋಡಲ್ಲಿ ಸುದೀಪ್ ಸರ್ ಹೇಗೆ ಕಾಣಿಸ್ತಾ ಇದ್ದಾರೆ? ಪಿಂಕ್ ಕಲರ್ ಡ್ರೆಸ್ ಹಾಕೊಂಡಿದ್ದಾರೆ. ಸೊ ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂತ.
ಆ್ಯಂಡ್ ನೀವು ಇನ್ನೊಂದು ಅಬ್ಸರ್ವ್ ಮಾಡೋ ಹಾಗಿದ್ರೆ ಸ್ಟೇಜ್ ಮೇಲೆ ಆ್ಯಕ್ಚುಲಿ ಸುದೀಪ್ ಸರ್ ಬಟ್ಟೆಗೆ ಕಾಂಟ್ರಾಸ್ಟ್ ಥರನೇ ಹಿಂದೆಗಡೆ lightings background set ready ಆಗುತ್ತೆ.
background set ಮಾಡ್ತಾರೆ. ಹೌದು,
ಅದು ಲೈಟಿಂಗ್ಸಲ್ಲೇ ಇರ್ಬೋದು ಮೇ ಬಿ, ಅದು ಫುಲ್ ಕಂಪ್ಲೀಟ್ ಅದು ಮಾಡಿರೋದು. ಹಿಂದೆಗಡೆ ಏನೋ ಒಂದು ಲೈಟಿಂಗ್ ವಿಷನ್ಸ್ ಡಿಜಿಟಲ್ ಅದೆಲ್ಲ ಫುಲ್ ಲೈಟಿಂಗ್ಸಲ್ಲಿ ಮಾಡಿದ್ದಾರೆ.
ಡಿಜಿಟಲ್ ಟಿ ವಿ. ಹೌದು,
ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ಅದೊಂದು ಕಾನ್ಸೆಪ್ಟ್ ಇಷ್ಟ ಆಯಿತು. ಬಟ್ ನಿನ್ನೆ ಎಪಿಸೋಡಲ್ಲಿ ಸಖತ್ತಾಗಿ ಎಲ್ರಿಗೂ ಕ್ಲಾಸ್ ಸಿಕ್ತು.
ಎಸ್,
ಅಂದರೆ ನಿಮ್ಮ ಶೋನ ಸೀರಿಯಸ್ನೆಸ್ ಬಗ್ಗೆ ಏನು ಅಂತ ನಾನು ಬರೀ ಸುಧೀರ್ ಸುಧೀರ್ ಅವರು ಒಬ್ಬರಿಗೆ ಹೇಳಿದ್ರು ಅಂತ ಅಂದ್ಕೊಂಡೆ, ಇಲ್ಲ ಎಲ್ರಿಗೂ ಹೇಳಿದ್ರು.
ಓವರ್ ಆಲ್.
ಆ್ಯಂಡ್ ಎಲ್ಲೋ ಒಂದು ಕಡೆ ಇನ್ನೊಂದು ಆ್ಯಂಗಲಿಂದ ನೋಡ್ತಾ ಇದ್ರೆ ಸ್ವಲ್ಪ ಅಶ್ವಿನಿ ಮೇಡಮ್ ಅವ್ರದ್ದು ಒಂದು ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಅನಿಸ್ತಾ ಇದೆ.
ಹೌದು,
ಸಣ್ಣ ಪುಟ್ಟದಕ್ಕೂ ಉರ್ಕೊಂತಾರೆ ಅವರು. ಅಂದರೆ ಅವ್ರಿಗೆ ಮರ್ಯಾದೆ ಬೇಕು ಅಂತಂದರೆ ನೀವು ಬಿಗ್ ಬಾಸ್ ಮನೆ ಒಳಗಡೆ ಬರಲೇಬಾರ್ದು ನನ್ನ ಪ್ರಕಾರ.
ಇಲ್ಲ ಇವಾಗ ನಿನ್ನೆ ಸುಧೀರ್ ಅವರು ಮಾತಾಡ್ಬೇಕಾದ್ರೆ ಆ ಯಮ್ಮ ಅಂತ ಅಂದ್ಬಿಟ್ರು. ಸೊ ಇವ್ರು ಹಂಗಂದ್ರೆ ರಕ್ಷಿತಂಗೆ ಕಾರ್ಟೂನ್ ಅಂದಿದ್ದು, ಕೋತಿಗಳಂದಿದ್ದು, ಸೊ ಇವ್ರದ್ದು ಇವ್ರದ್ದು ಮಾತು ಮಾತುಗಳೆಲ್ಲ ಮಾತಲ್ಲ ಹಂಗಾರೆ. ಅವ್ರು ಮಾತ್ರ ತಪ್ಪಾಗಿ ಮಾತಾಡ್ರೆ, ಮರ್ಯಾದೆ ಮಾತಾಡಿದ್ ಮಾತ್ರ ಮಾತಾಡ.
ಆ್ಯಂಡ್ ಆ್ಯಂಡ್ ಗೈಸ್, ನಾನು ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನನಗೆ ಇನ್ನೊಂದು ಅಬ್ಸರ್ವ್ ಆಗಿದೆ ಏನಂತಂದರೆ, ಸುದೀಪ್ ಸರ್ ನಗ್ತಾ ಇರ್ಬೇಕಾದ್ರೆ ಇವ್ರು ನಕ್ಬಿಡ್ತಾರೆ, ಆಮೇಲೆ ತುಂಬ ಓವರ್ ಡೌ ಮಾಡ್ತಾರೇನೋ ಅಂತ ಅನಿಸುತ್ತೆ ನನಗೆ.
ಹಾಂ,
ನಾನು ಆನೆಸ್ಟ್ ರಿವ್ಯೂ ನಾನು ಕೊಡ್ತಾ ಇರೋದು.
ಹೌದು
ಆ್ಯಕ್ಚುಲಿ ನನಗೆ ಬೇರೆಯವ್ರ ಚಾನಲ್ ಥರ ನನಗೆ ಅವರು ಅದು ಇದು ಅಂತೆಲ್ಲ ಹೇಳಕ್ಕೆ ಬರಲ್ಲ. ಇನ್ಮೇಲೆ ಹೆಂಗೆ ಅಂತಂದರೆ ನನ್ನ ಪ್ರಕಾರ ಬಿಗ್ ಬಾಸಲ್ಲಿ ಒಳಗಡೆ ಈಗ ಸದ್ಯಕ್ಕೆ ಏನೇನು ಕ್ಯಾಂಡಿಡೇಟ್ಸ್ ಕಂಡು ಬಂದಿದ್ದಾರೆ ಎಲ್ಲ ಡಮ್ಮಿಗಳೇ, ಎಕ್ಸೆಪ್ಟ್ ಗಿಲ್ಲಿ.
ಹೌದು,
ಆ್ಯಂಡ್ ಗಿಲ್ಲಿ ನನಗೆ ಯಾಕೆ ಅಂತ ಹೇಳ್ತೀನಿ, ಒಬ್ಬ ನ್ಯಾಚುರಲ್ ಹುಡುಗ. ಅವರ ಒಂದು ವೀಡಿಯೋಸ್ಗಳನ್ನ ನಾನು ನೋಡಿದೆ. ಆ್ಯಕ್ಚುಲಿ ನೀವು ಕಲಾ ಮಾಧ್ಯಮದ ಯೂಟ್ಯೂಬ್ ಚಾನಲಲ್ಲಿ ಒಂದು ಇಂಟರ್ವ್ಯೂ ಮಾಡಿದರು.
ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ನನಗೆ ಒಂದು ಅನ್ಸಿದ್ದು ಏನಂತಂದರೆ, ಆ ಮನುಷ್ಯ ಪಾಪ ಕೆಂಪೇಗೌಡ ಆರ್ಚ್ ಹತ್ರ ಇರೋದು, ಸಣ್ಣ ಒಂದು ರೂಮಲ್ಲಿ ಹಳ್ಳಿ ಬಿಟ್ಟು ಬಂದಾಗ ಬ್ಯಾಚುಲರ್ಸ್ ರೂಮ್ ಅಂತ ಮಾಡಿಕೊಂಡು ಹೆಂಗೆ ಕಷ್ಟಪಡ್ತಾರೆ ಬೇರೆ ಹಳ್ಳಿ ಹುಡುಗರು ಬಂದು ಬೆಂಗಳೂರು ಲೈಫ್ಗೆ ಗೊತ್ತಾ, ಆ ಥರ ಕಷ್ಟಪಟ್ಟು ಕಷ್ಟಪಟ್ಟು ಬಂದಂಥ ವ್ಯಕ್ತಿ ವಿಸಿಬಲ್ ಇದೆ, ಕಾಣಿಸ್ತಾ ಇದೆ ಮುಂದೆಗಡೆನೆ. ನನಗೆ ಅವಾಗ ಅನ್ಸಿ ಹೆಂಗೆ ಅನ್ಸಿತ್ತು ಅಂತಂದರೆ, ಆ ಮನುಷ್ಯ ಮಾತಾಡೋದು ನ್ಯಾಚುರಲ್ ಆಗಿ. ನಮ್ಮ ಹಳ್ಳಿ ಕಡೆ ಹೋದರೆ ಕೆಲವರು ಒಂದಷ್ಟು ಪ್ರತಿಭೆಗಳು ಸಿಗ್ತಾರೆ ಆ್ಯಕ್ಚುಲಿ.
ಹ್ಞೂ ಹೌದು.
ಅವರೆಲ್ಲ ಪಾಪ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಆ್ಯಕ್ಟಿಂಗ್ ಕಡೆ ಅಷ್ಟೇ. ಬಟ್ ಇವ್ರಿಗೆ ಇಂಟ್ರೆಸ್ಟ್ ಇದ್ದು ಬಂದು ಸ್ಟ್ರಗಲ್ ಮಾಡಿ ಒಂದಷ್ಟು ಶೋಗಳನ್ನ ಗಿಟ್ಟಿಸ್ಕೊಂಡು ಕಂಟಿನ್ಯೂಸ್ ಆಗಿ ಅವ್ರು ಅವಾಗ ಆ ಟೈಮಲ್ಲಿ ಭರ್ಜರಿ ಬ್ಯಾಚುಲರ್ಸ್ಗೂ ಕೂಡ ರೆಡಿ ಆಗ್ತಾರೆ ಅಂತ ಅದಕ್ಕೆ ಆ ಕಲರ್ಸ್ ಹಾಕೊಂಡಿದ್ದೀನಿ ಅಂತ ಕೂಡ ಹೇಳಿದ್ರು. ನಿನ್ನೆ ನಾನು ನೋಡಿದೆ ಆ್ಯಕ್ಚುಲಿ, ನನಗೆ ರ್ಯಾಂಡಮ್ ಆಗಿ ಬಂತು ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನೋಡಿದೆ. ಸರಿ ನೋಡಪ್ಪ, ಏನೋ ಗಿಲ್ಲಿ ನಟ ಏನೋ ಇರಬೇಕೇನೋ, ಊರ ಕಡೆ ಮನೆ ಇರಬೇಕೇನೋ ಅಂತ ಅನ್ಕೊಂಡ್ರೆ ಇಲ್ಲ, ಬೆಂಗಳೂರಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಕಷ್ಟಪಟ್ಟು ಬಂದವ್ರ ಪಾಪ ಈ ಒಂದು ಸ್ಟೇಜಿಗೆ ಬರೋದಕ್ಕೆ ಒಂದು ರೈಟ್ಸ್ ಇದೆ. ಆ್ಯಂಡ್ ಅದು ಬಿಟ್ಟರೆ ತುಂಬ ಚೆನ್ನಾಗಿದೆ.
ಇಲ್ಲ, ಆ್ಯಕ್ಚುಲಿ ಬಿಗ್ ಬಾಸ್ ಮನೇಲಿ ರಕ್ಷಿತಾ ಅವ್ರದ್ದು ಕೂಡ ಕಾಂಟ್ರಿಬ್ಯೂಷನ್ ಕಾಂಟ್ರಿಬ್ಯೂಷನ್ ಚೆನ್ನಾಗಿದೆ.
ನನಗೆ ರಕ್ಷಿತಾ ತುಂಬ ಇಷ್ಟ ಆದರು. ಯಾಕಂದರೆ ರಕ್ಷಿತಾ ಅವ್ರು ನಾನು ಫಸ್ಟ್ ಯೋಚನೆ ಮಾಡಿದೆ, ಏನು ಇವ್ರು ಏನು ಸಾಧನೆ ಮಾಡಿದ್ದಾರೆ ಅಂತ ಅನ್ಕೊಂಡೆ.
ಹೌದು,
ಬಿಗ್ ಬಾಸ್ ಮನೆಗೆ ಬರೋಕ್ಕೆ ಸಾಧನೆ ಮಾಡಬೇಕಾಗಿಲ್ಲ, ಕಾಂಟ್ರವರ್ಸಿಲಿದ್ರೆ ಸಾಕು.
ಬಂದ ಮೇಲೆ ಏನು ಮಾಡ್ತೀರಿ ಅನ್ನೋದು ಸಾಧನೆ.
ಹೌದು ಹೌದು ಹೌದು,
ಅಲ್ಲಿ ಬರೋಕ್ಕೆ ಮುಂಚೆ ಅದು ಮುಗ್ದೋಯ್ತು ಕತೆ, ಮುಗ್ದೋಗಿದ್ದ ಅಧ್ಯಾಯ ಅದು. ಬಂದ ಮೇಲೆ ನೀನು ಏನು ಮಾಡ್ತೀಯ ಬಿಗ್ ಬಾಸ್ ಮನೇಲಿ, ಅದು ಒಂದು ಸಾಧನೆ ಅಂತ ನಮ್ಮ ಪ್ರಕಾರ ಅನಿಸುತ್ತೆ.
ಸಾಧನೆ ಅದೊಂದಾಯಿತು. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ನನ್ನ ಪ್ರಕಾರ ಬಿಗ್ ಬಾಸ್ ಮನೆ ಒಳಗಡೆ ಇನ್ನೊಂದಷ್ಟು ಅಂತಂದರೆ ಕಾವ್ಯ ಪರವಾಗಿಲ್ಲ, ನನಗೆ ಜೆನ್ಯೂನ್ ಆಗಿ ಇಷ್ಟ ಆಯಿತು ಕಾವ್ಯ ಅವರಷ್ಟೇ. ಸ್ಪಂದನ ಅವರು ನನಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ನನ್ನ ಪ್ರಕಾರ ಟುಸ್ ಆಗ್ತಾ ಇದೆ ಅಂದರೆ ಏನು ಮಾಳು ಇಂದ ಟುಸ್ ಆಗ್ತಾ ಇದೆ, ಇಲ್ಲ ಅವ್ರು ಮಾತಾಡೋಕ್ಕೆ ಬರ್ತಾ ಇಲ್ವೋ ನನಗೆ ಅದು ಅರ್ಥ ಆಗ್ತಾ ಇಲ್ಲ.
ಹ್ಞೂ ಏನಿಲ್ಲ ಈ ಸೀಸನ್.
ಮಾಳು ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಮಾಳು ಅವರು ಏನೂ ಮಾತಾಡ್ತಾ ಇಲ್ಲ, ಅಂದರೆ ಅವ್ರು ಮಾತಾಡೋ ಭಾಷೆ ನಮ್ಗೆ ಅರ್ಥ ಆಗಲ್ಲ, ಬಟ್ ಅಟ್ಲೀಸ್ಟ್ ಅದನ್ನ ಟ್ರೈ ಮಾಡ್ಬೇಕು.
ಹೌದು,
ಈಗ ರಕ್ಷಿತಾ ಮಾತಾಡ್ತಾ ಇರೋದು ನಮಗೇನು ಅರ್ಥ ಆಗ್ತಾ ಇಲ್ಲ, ಬಟ್ ರಕ್ಷಿತಾ ಅವ್ರು ಎಲ್ಲೋ ಒಂದು ಕಡೆ ಕಾಣಿಸ್ಕೊಳ್ತಾ ಇದ್ದಾರೆ, ಮಾಳು ಅವರು ಇಲ್ಲ, ಅಪ್ ಟು the mark.
ಈವನ್ ಮಲ್ಲಮ್ಮನೂ ಅಷ್ಟೇ, ಮಲ್ಲಮ್ಮ ಅವ್ರು ಅವರು ಏನು ಇನ್ಸ್ಟಾ ರೀಲ್ಸಲ್ಲಿ ಅಥವಾ ಯೂಟ್ಯೂಬಲ್ಲಿ ಏನು ಮಾತಾಡ್ತಿದ್ರು ಆ ರೀತಿ ಇಲ್ವೇ ಇಲ್ಲ, ಕಂಪ್ಲೀಟ್ ಝೀರೋ ಆಗಿಬಿಟ್ಟಿದ್ದಾರೆ ಇಲ್ಲಿ.
ಮಲ್ಲಮ್ಮರು ಹೌದು, ಅಂದರೆ ಮಲ್ಲಮ್ಮ ಹೆಂಗೆ ಗೊತ್ತಾ ಆ್ಯಕ್ಚುಲಿ ಇವರು ಮಾತಾಡಿಸ್ಬೇಕು, ಮಾತಾಡ್ಸಿದ್ರೆ ಮಾತ್ರ ಮಾತಾಡ್ತಾರೆ.
ಅಂದರೆ ಮಾತಾಡ್ಸಿದ್ರೆ ಮಾತಾಡ್ತಾರೆ. ಹಾಂ,
ಸೊ ಅದನ್ನು ಬಿಟ್ಟರೆ ಸುಧೀರ್ ಅವ್ರು ನನಗೆ ಸುಧೀರ್ ಅವ್ರು ಇಷ್ಟ ಆಯಿತು. ಸುಧೀರ್ ಬಗ್ಗೆ ನಾನು ಏನೂ ಮಾತಾಡ್ತಾರೆ, ಯಾಕಂದ್ರೆ ಸುಧೀರ್ ಅವ್ರು ನನ್ನ ಪ್ರಕಾರ ಸುಧೀರ್ ಅವ್ರು ಒಂದು ಒಳ್ಳೆ ಕ್ಯಾಂಡಿಡೇಟು. ನಾನು ಆ್ಯಕ್ಚುಲಿ ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾ ಇದ್ರೆ ಅವರೊಂದು ಟಕ್ಕರ್ ಕೊಡ್ತಾರೆ ಗೊತ್ತಾ, ಈ ಅಮ್ಮ ನೋಡಿ ಸರ್ ನೋಡಿ ಇವಾಗ ಅಂದ ತಕ್ಷಣ ಲಾಕ್ ಮಾಡ್ಕೊಂಬಿಟ್ರು.
ಹ್ಞೂ
ಅಂದರೆ ಕನ್ನಡ ಜನಗಳಿಗೆ at the end of the day ನೀನು ಎಂಥ ಟಾಪ್ ಸೆಲೆಬ್ರಿಟಿ ಆಗಿದ್ರು ಕೂಡ ನೀನು ಎಂಟರ್ಟೈನ್ಮೆಂಟೇ ಮಾಡಿಲ್ಲ ಅಂತಂದರೆ ನಿನ್ನ ಹತ್ರ ಟ್ಯಾಲೆಂಟ್ ಇದ್ದು ಏನು ಪ್ರಯೋಜನ? ಆಮೇಲೆ ಧನುಷ್ ಅವ್ರಿಗಂತೂ ನಿಜ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಸುಮ್ಮನೆ ಹೇಳಬಾರ್ದು, ಅವ್ರು ಬಂದಿರೋದೇನಂದ್ರೆ ಶೋ ಪೀಸ್ ಥರ ಬಂದಿದ್ದಾರೆ. ನಾನೊಂದು ಹೀರೋ ಮೆಟೀರಿಯಲು, ಹೀರೋ ಥರನೇ ಸೈಲೆಂಟಾಗಿರ್ತೀನಿ, ನಾನು ಎಲ್ಲೂ ಕಾಮಿಡಿ ಮಾಡಲ್ಲ, ಓಪನ್ ಅಪ್ ಆಗಲ್ಲ, ನಾನು ಯಾರೋ ಕಾಮಿಡಿ ಮಾಡಿದ್ರೆ ಉರ್ಕೊಂಡ್ಬಿಡ್ತೀನಿ.
ಹ್ಞೂ ಇನ್ನೂ ಓಪನ್ ಅಪ್ ಆಗಿಲ್ಲ ಅವರು.
ನನಗೆ ಗಿಲ್ಲಿ ನಟ ನಿಜ ಬೇಜಾರಾಗೋಯ್ತು. ಗಿಲ್ಲಿ ನಟ ಏನೋ ಅವರು ಒಂದು ಉರ್ಸಕ್ಕೆ ಮಾಡಿ ಅಂದರೆ ಅವ್ರು ಮಾತಾಡೋದೇ ಕಾಮಿಡಿ ಆ್ಯಕ್ಚುಲಿ.
ಕಾಮಿಡಿ
ಗೆದ್ರು ಗೆದ್ದಿರೋ ಖುಷಿನ ಇವ್ರು ಉರ್ಸ್ತಾ ಇದ್ದಾರೆ.
ಅಂದರೆ ಕೋಲ್ ಎತ್ಕೊಂಡು ಅದು ಇದು ಮಾಡೋದು ಅದನ್ನ ಹೇಳ್ತಾ ಇದ್ರು.
ನೆಕ್ಸ್ಟು ಹೌದು ಹೌದು, ಕೋಲ್ ಎತ್ಕೊಂಡು ಇವರು ಹಿಂಗೆ ಬರ್ತಾ ಇದ್ರು ಅಂತಂದ್ರಲ್ಲ. ಸಿ ನೆಕ್ಸ್ಟ್ ನೀವು ಗೆದ್ಬಿಟ್ಟು ಅವ್ರಿಗೆ ಉರ್ಸಿ, ನೀವು ಬಿಗ್ ಬಾಸ್ ಮನೆ ಒಳಗಡೆ ಕಾಂಪಿಟೇಟರ್ಗಳು ಇರಬೇಕು ಗುರು. ನೀನು ಒಬ್ಬನೇ ನಾನು ನಿಂತ್ಕೊಂಡು ನಾನು ಶೋ ಪೀಸು, ನೀನು ನನಗೇನು ಮಾಡಬೇಡ, ನಾನು ಸೈಲೆಂಟಾಗಿ ನಾನು ನಿಂತೀನಿ, ನಾನು ಕೋಪ ಬಂದರೆ ಬೈದ್ಬಿಡ್ತೀನಿ ಅಂದರೆ ಅವರು ಕೋಪ ಬಂದಾಗ ಅವರು ಬೈತಾರೆ. ಅದನ್ನು ಕಾಮನ್ ಸೆನ್ಸ್ ಅರ್ಥ ಮಾಡ್ಕೊಂತಲ್ಲ.
ಹೌದು,
ಅಂದರೆ ಅವ್ರು ರೆಸ್ಪೆಕ್ಟ್ ಕೊಟ್ಟರು, ನಿಮ್ಮ ಅಣ್ಣ ನನ್ನ ಅಣ್ಣ ಇದ್ದಂಗೆ ಅಣ್ಣ ನೀನು ಏನಾರ ಮಾಡ್ಕೋ ಅಂತ. ಗಿಲ್ಲಿ ನಟ ಆ್ಯಕ್ಚುಲಿ ಇದೊಂದು ಒಳ್ಳೆ ಗುಣಗಳೇನಾಗುತ್ತೆ, ಕೆಲವೊಂದು ಸತಿ ಆ್ಯಡ್ ಆಗ್ತಾ ಹೋಗ್ತದೆ. ಬಟ್ ಕೆಲವೊಂದು ಬಾರಿ ಅವರು ತಿರುಗಿ ಬಿದ್ದಾಗ ಇವ್ರಿಗೂ ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದು ಕಮ್ಮಿ ಆಗುತ್ತೆ, ಅದನ್ನ ತಲೆ ತಲೆ ಇಟ್ಕೊಳ್ಬೇಕು.
ಹ್ಞೂ
ಆ್ಯಂಡ್ ಅಶ್ವಿನಿ ಗೌಡ ಅವ್ರು, ಅಶ್ವಿನಿ ಎಸ್ ಅವರು, ನಾನು ಮಾತಾಡ್ತಿದ್ದಲ್ಲ, ಅಶ್ವಿನಿ ಎಸ್ ಅವರು ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ತೋರಿಸ್ತಾ ಇದ್ದಾರೆ, ಒಂದು ಕಡೆ ತೋರಿಸ್ತಲ್ಲ. ಅಭಿಷೇಕು ನನ್ನ ಪ್ರಕಾರ Come zero, complete zero.
ಕಂಪ್ಲೀಟ್ ಝೀರೋ.
ಅವರ ಒಂದು ಟಾಸ್ಕ್ ಪರ್ಫಾರ್ಮೆನ್ಸ್ ಏನು ನಾನು ನೋಡಿಬಿಟ್ಟು ನನಗೆ ತುಂಬ ಬೇಜಾರಾಗೋಯ್ತು.
ಫಸ್ಟ್ ಡೇ ಧನುಷ್ ಗೌಡ ಅವರು ಸಖತ್ ಪರ್ಫಾರ್ಮ್ ಮಾಡಿದ್ರು ಟಾಸ್ಕಲ್ಲಿ.
ಹೌದು, ಚೆನ್ನಾಗಿದ್ದಾರೆ, ಬಟ್ ಟಾಸ್ಕ್ ಒಂದೇ ಅಲ್ಲ ಗುರು, ಬಿಗ್ ಬಾಸ್ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಧನುಷ್ ಗೌಡ ಅವರು ಚೆನ್ನಾಗಿದೆ.
ಎಷ್ಟು ಸೀಸನ್ಗಳನ್ನ ನಡೆದಿದ್ದಾರೆ, ಎಷ್ಟು ಸೀಸನ್ ನೋಡ್ಕೊಂಡು ಬಂದಿದ್ದಾರೆ. ನನ್ನ ಪ್ರಕಾರ ವಿನಯ್ ಅವ್ರು ಆ್ಯಕ್ಚುಲಿ ವಿನಯ್ ಅಣ್ಣ ನಾನು ಅವಾಗಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಆ ಬಿಗ್ ಬಾಸ್ ಪರ್ಫೆಕ್ಟ್ ಆಗಿರಲಿಲ್ಲ ಆ ಸೀಸನ್ ನಾನು ಹೇಳ್ತಾ ಇರೋದು.
ಹ್ಮ್
ಬಟ್ ವಿನಯ್ ಅಣ್ಣ ಮತ್ತು ಅವ್ರು ಹೆಂಗಿದ್ರು ಅಂತಂದರೆ ಎಲ್ಲರೂ ಆಟ ಆಡ್ಸ್ಕೊಂಬರೋರು ಒಂದು ಕಡೆಯಿಂದ. ಆಮೇಲೆ ನನಗೆ ಉಗ್ರ ಮಂಜು ಅವರು ತುಂಬ ಇಷ್ಟ ಆದರು ಲಾಸ್ಟ್ ಸೀಸನಲ್ಲಿ, ಯಾಕೆಂತಂದರೆ ಅವ್ರು ಮೇನ್ ವಿಲನ್ ಆಗ್ಬಿಟ್ರು.
ಹೌದು, ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಕಡೆಗೆ ಫುಲ್ಲು ಕಾನ್ಸಂಟ್ರೇಷನ್ ಆ ಕಡೆನೇ ಇರ್ತಿತ್ತು.
ಕಾನ್ಸಂಟ್ರೇಷನ್ ಹಾಂ
ಸೊ ಅದು ಮುಗಿದ ಮೇಲೆ ನೆಕ್ಸ್ಟ್ ಇವ್ದೇನಿದೆ ಪರ್ಸನಲ್ ಮಾತಾಡ್ಕೊತಿದ್ರು.
ಹೌದು. ಸೊ ಆಮೇಲೆ ಕಿರ್ಚಾಡೋದು, ಎಗ್ರೋ ಒಬ್ರನ್ನ ಟೇಕ್ ಓವರ್ ತೊಗೊಳೋದು, ಆ ಥರ ಯಾರು ತೊಗೊಳ್ತಾ ಇಲ್ಲ ಈ ಮನೆಯಲ್ಲಿ.
ಹ್ಮ್
ಆಮೇಲೆ ರಾಶಿಕಾ ಅವರು ಸ್ವಲ್ಪ ಮಾತಾಡೋಕೆ ಹೋಗ್ತಾ ಇದ್ದಾರೆ, ಅಂದರೆ ಅವ್ರು ಸ್ವಲ್ಪ ಚಿಕ್ಕ ಹುಡುಗಿ ಅಂತ ಅನ್ಸ್ಬಿಡ್ತಾರೆ ನನಗೆ.
ಹ್ಮ್ ಹೌದು, ಆ್ಯಕ್ಚುಲಿ ನೆನ್ನೆನೂ ಅಷ್ಟೇ, ಈ ಕಡೆ ಲೈಕ್ ಈ ಮನೆ ಹೆಂಗಿದೆ ಲಾಸ್ಟ್ ವೀಕು ಈ ವೀಕು ಕಂಪೇರ್ ಮಾಡ್ಕೊಂಡ್ರು ಅಂತಂತ ಇಲ್ಲಿ ಇವ್ರಿಗೆ ಅಶ್ವಿನಿ ಗೌಡ ಅವ್ರಿಗೆ ಏನು ಕ್ಯಾರೆಕ್ಟರ್ ಕೊಡ್ತೀರಾ ಅಂದ್ರೆ ಶಕುನಿ ಕ್ಯಾರೆಕ್ಟರ್ ಕೊಡ್ತೀವಿ ಅಂತಂದ್ರಪ್ಪ.
ಆಮೇಲೆ ಮಂಜು ಭಾಷಿಣಿ ಅವರು ಕೆಲವೊಂದ್ಸತಿ ಹಾಂ ಶಕುನಿ ಕರೆಕ್ಟು, ಶಕುನಿ ಕ್ಯಾರೆಕ್ಟರ್ ಕೊಡ್ತೀನಿ ಅಂತ ಅನ್ಸ. ಹಾಂ,
ತಗೊಳ್ಳಿ, ಇವರು ಆ್ಯಕ್ಚುಲಿ ಅಶ್ವಿನಿ ಗೌಡ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಸುದೀಪ್ ಸರ್ಗೆ, ನನಗೆ ಪರ್ಮಿಷನ್ ಕೊಟ್ಟರೆ ಶಕುನಿ ಅಂತ ಯಾವ ಒಂದು ಅರ್ಥದಲ್ಲಿ ಹೇಳಿದ್ರು ಹೇಳಿದ್ರು ಹೇಳಕ್ಕೆ ಹೇಳಿ ಅಂತ ಹೇಳ್ತಾರೆ.
ನಾನಾಗಿದ್ರೆ ಸುದೀಪ್ ಸರ್ ಆಗಿದ್ರೆ ಡೈರೆಕ್ಟಾಗಿ ಅಲ್ಲಿ ಕುತ್ಕೊಂಡು ಸುಮ್ಮನೆ ಕುತ್ಕೊಳ್ರಿ, ಕೊಡಬಾರ್ದು.
ಅಲ್ಲ, ಆ್ಯಕ್ಚುಲಿ ಚಾನ್ಸೇ ಕೊಡಬಾರ್ದಿತ್ತು ಸುದೀಪ್ ಸರ್.
ಹಾಂ,
ಯಾಕೆ ಕೊಟ್ರು ಅಂತ ನಮ್ಗೆ ಗೊತ್ತಾಗಿಲ್ಲಪ್ಪ. ಹಿಂಗೆ ಎಲ್ಲರಿಗೂ ಕ್ವಶನ್ ಮನಸ್ಸಲ್ಲಿ ಇದ್ದೇ ಇರುತ್ತೆ, ಎಲ್ಲರಿಗೂ ಆನ್ಸರ್ ಆನ್ಸರ್ ಕೊಡ್ತಾ ಹೋದ್ರೆ ಇನ್ನೂ ಡ್ಯೂರೇಷನ್ ಜಾಸ್ತಿ ಆಗುತ್ತೆ. ಸೊ ಕೊಡಬಾರ್ದಿತ್ತು ಆ್ಯಕ್ಚುಲಿ ಅಶ್ವಿನಿ ಗೌಡ ಅವ್ರಿಗೆ.
ನಾನು ನಾನು ಹೇಳಿ ಸರ್ ಗೈಸ್, ಆ್ಯಕ್ಚುಲಿ ಏನಾಗುತ್ತೆ ಗೊತ್ತಾ, ನನ್ಗೆ ಅಲ್ಲಿ ನನ್ನ ರಿಯಾಕ್ಷನ್ ಬರ್ತಾ ಇರುತ್ತೆ ಒಂದೊಂದು ಟೈಮಲ್ಲಿ. ಸಿ ಎಲ್ಲದಕ್ಕೂ ನಿನ್ಗೆ ಆನ್ಸರು ಅವ್ರ ಮುಂದೆನೇ ಬೇಕು ಅಂತಂದರೆ ಡೈರೆಕ್ಟಾಗಿ ಹೋಗಿ ಕೇಳ್ಬೇಕು ನೀನು.
ಹಾಂ,
ಈಗ ನನಗೆ ಯಾಕಪ್ಪ ನೀನು ನನಗೆ ಹಂಗೆ ಎಮ್ಮ ಅಂತಂದೆ, ನೀನು ಆ ಥರ ಮಾತಾಡಬೇಡ ನೀನು ನನಗೆ ಅಂತ ಪರ್ಸ್ನಲಾಗಿ ಹೋಗಿ ಕೇಳೋದೊಂದು ಇರುತ್ತೆ. ಎಲ್ಲರ ಮುಂದೆ ಬಂದ್ಬಿಟ್ಟು ನನಗೆ ನೀನು ಡಿಮ್ಯಾಂಡ್ ಮಾಡೋದಲ್ಲ ನೀನು.
ಆ್ಯಕ್ಚುಲಿ ನಾನು ಸುದೀಪ್ ಸರ್ ನಾನು ವೆಯ್ಟ್ ಮಾಡ್ತದೆ ಕ್ಲಾಸ್ ತಗೋತಾರೆ ಅವ್ರಿಗೆ ಅಂತ. ಯಾಕಂತಂದರೆ ಕಾರ್ಟೂನ್ ಅಂದಿದ್ದು, ಕೋತಿಗಳಂದಿದ್ದು, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕಿತ್ತು.
ಏನೋ ತಗೊಳ್ಳಿ.
ಅವ್ರು ಯಾಕೆ ಇದೆ ಅವ್ರಿಗೆ ಅಶ್ವಿನಿ ಗೌಡ ಅವ್ರು ಬೈಲಿಲ್ಲ ನಮ್ಗೆ ಗೊತ್ತಾಗಿಲ್ಲಪ್ಪ.
ಇಲ್ಲ, ಒಂದು ಅಬ್ಸರ್ವ್ ಮಾಡಿ ಗೈಸ್, ನೀವು ಯಾವಾಗಾದ್ರೂ ಎಪಿಸೋಡ್ ನಡಿಬೇಕಾದ್ರೆ ಲೈಕ್ ಅಶ್ವಿನಿ ಮ್ಯಾಮ್ ಅವರು ಏನಂತಂದರೆ ಕುತ್ಕೊಂಡಿರ್ತಾರೆ, ಸುದೀಪ್ ಸರ್ ಮುಂದೆನೇ ಒಂಥರ ಅವ್ರ ಸ್ಮೈಲು, ಅವ್ರ ಫೇಸ್, ಹಾವ ಭಾವಗಳೆಲ್ಲ ಒಂಥರ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ.
ಹ್ಞೂ ಹಾಂ, ಬೇರೆಯವ್ರ ಹತ್ರ ಹಂಗಿರಲ್ಲ,
ಆ ಬೇರೆಯವ್ರ ಹತ್ರ ಹಂಗಿರಲ್ಲ. ಅದು ಇದು ಯಾಕೆ ಅದು ಅದು ಅಂತ ನಾಟಕ, ಅದು ನಾಟಕ ಅನ್ಸುತ್ತೆ. ಅದು ಕೆಲವೊಂದು ಸತಿ ರಾಶಿಕಾ ಅವ್ರು ಅದನ್ನೇ ಹೇಳಿದ್ದು ಆನೆಸ್ಟಾಗಿ, ನಮ್ಮ ಅವರು ಮ್ಯಾನಿಪುಲೇಟ್ ಮಾಡ್ತಾರೆ. ಮ್ಯಾನಿಪುಲೇಟ್ ಇನ್ the sense ಹೆಂಗೆ ಅಂತಂದರೆ ನೀವು ಮಾಡ ಆ ಥರ ಅಲ್ಲ, ಅಂದರೆ ಅವರು ಹಾಂ ಅದು ಕರೆಕ್ಟು.
ನಿಮ್ಮ ಮನ್ಸಲ್ಲಿರೋದನ್ನ ಅವ್ರ ಮನ್ಸಲ್ಲಿ ತಂದು ಹಾಕೋದು.
ಬಟ್ ಅಂದರೆ ನೀನು ಇಲ್ಲ ನೀನು ಹೇಳ್ದೆ ನೀನು ಹೇಳ್ದೆ ನೀನು ಹೇಳ್ದೆ ಅವ್ರು ಹೇಳ್ದೆ ಇರೋದನ್ನ ನೀನು ಆ ಥರನೇ ಹೇಳ್ದೆ, ನೀನು ಆ ಥರನೇ ಮಾಡಿದೆ ಅನ್ನೋ ಥರನೇ ಒಂದು ಬಿಂಬಸ್ ಲೈಕ್ ಆ ಥರ ಮೂಡ್ ಇದು ಮಾಡಿಸ್ತಾರೆ.
ಹ್ಞೂ ಬಿಂಬಿಸ್ತಾರೆ.
ಅವಾಗ ಏನಾಗುತ್ತೆ, ಆಪೋಸಿಟಲ್ಲಿರೋ ವ್ಯಕ್ತಿಗಳಿಗೆ ಚಾನ್ಸಸ್ ಸಿಗಲ್ಲ ಮಾತಾಡೋದಕ್ಕೆ. ನನ್ನ ಪ್ರಕಾರ ಅದು ಎಲ್ಲೋ ಒಂದು ಕಡೆ ಅದು ಅವರ ಒಂದು ಶಕುನಿ ಕ್ಯಾರೆಕ್ಟರ್ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು. ಆ್ಯಂಡ್ ಇನ್ನೊಂದು ಕಡೆ ಜಾನ್ವಿ ಅವರು, ನಾನು ಅಂದ್ಕೊಂಡಿದ್ದೆ ಬೇರೆ ರೀತಿ, ಅವ್ರೇನು ಇಲ್ಲ ಬರೀ ಬಟ್ಟೆ ಹಾಕೊತಾರೆ, ರೆಡಿ ಆಯ್ತಾರೆ, ಓಡಾಡ್ತಾರೆ. ಆ್ಯಂಡ್ ಇವ್ರು ನೋಡಿ ಒಂದು ಅಬ್ಸರ್ವ್ ಮಾಡಿ, ಬಿಗ್ ಬಾಸ್ ಮನೆ ಒಳಗಡೆ ಈಗ ಸದ್ಯಕ್ಕೆ ಹೆಣ್ಮಕ್ಳುಗಳು ಏನು ಮಾಡ್ತಿದ್ದಾರೆ ಅಂತಂದರೆ ಟಾಸ್ಕ್ ಆಡ್ತಾ ಇಲ್ಲ ಅಂತಂದಾಗ ರೆಡಿಯಾಗಿ ನಿಂತ್ಕೊಂಡ್ಬಿಡ್ತಾರೆ. ಅಂದರೆ ಆಚೆಗಡೆ ಇದೊಂದು ಪಿ ಆರ್ ಟೀಮ್ಗಳು ನಡೀತಾ ಇರುತ್ತೆ. ಅದೇನಂತಂದರೆ ಬಟ್ಟೆಗಳು ಹಾಕ್ಸ್ಬಿಟ್ಟು ನಾನು ಇವ್ರ ಫ್ಯಾನ್ಸು, ಇವ್ರು ನೋಡಿ ಎಷ್ಟು ಚಂದ ಕ್ಯೂಟ್ ಅಲ್ವಾ, ಇನ್ನೊಂದು ಕಡೆ ಕಾಟನ್ ಕ್ಯಾಂಡಿ ಅಂತ ಒಂದು ಸಾಂಗ್ ಹಾಕ್ತಾರೆ, ಇನ್ನೊಂದು ಕಡೆ ಬೊಂಬೆ ಸೀರೆ ಹಾಕೊಂಡಾಗ ಇನ್ನೊಂದು ಥರ ಸಾಂಗ್ ಹಾಕೋದು, ತಲೆ ಕೇಡುತ್ತೆ ಏನು ಗುರು ನಡೀತಾ ಇದೆ ಬಿಗ್ ಬಾಸ್ ಮನೆ ಒಳಗಡೆ?
ಹ್ಞೂ
ನೀವು ಬಂದಿರೋದು ಯಾಕೆ ಆಟ ಆಡೋಕ್ಕೆ? ಆಡ್ರಿ, ಕಿತ್ಲಾಡ್ರಿ. ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಬೇಡ. ನಾನು ಹೇಳ್ತಾ ಇದ್ದೆ ಎಂಡ್ ಆಫ್ the ಯಾಕಂದರೆ ನೀವು ಆಚೆ ಕಾಮಿಡಿ ಇರಬೇಕು.
ಎಂಟರ್ಟೈನ್ಮೆಂಟ್ ಇರಬೇಕು, ಕಾಮಿಡಿ ಇರಬೇಕು.
ಆಚೆಗಡೆ ಹೋದಾಗ ನೀವು ಫ್ರೆಂಡ್ಸ್ಗಳಾಗಬೇಕು, ಆಚೆಗಡೆ ಜನಗಳು ನೋಡ್ತಾ ಇರ್ತಾರೆ.
ಹೌದು.
ಏ ನೀವು ಬಂದಿರೋ ಬಿಗ್ ಜಗ್ಗೇಶ್ ಸರ್ ಜಗದೀಶ್ ಸರ್ ಸಾಕಾದಾಗ ಹೇಳಿದ್ರು ಇಂಟರ್ವ್ಯೂಲಿ, ಎಲ್ಲ ಸಪ್ಪೆ ಕಡಲೆಕಾಯಿ ತಗೊಂಬಂದು ಇಕ್ಕೊಂಡವ್ರೆ, ಯಾರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಹ್ಞೂ ಹ್ಞೂ
ನನ್ನ ಕರ್ಕೊಂಡು ಅವ್ರು ಹೆಂಗೆ ಗುರು ಜಗದೀಶ್ ಅವ್ರು ನಿಜ ಹೇಳ್ತೀನಿ ಈಗಲೂ
ಇಲ್ಲ, ಆ್ಯಕ್ಚುಲಿ ಲಾಸ್ಟ್ ಇಯರ್ ಫುಲ್ಲು ಬಾಡ್ ಊಟ ಕೊಟ್ಬಿಟ್ಟು ಈ ಸಲ ಬರೀ ಸಪ್ಪೆ ಊಟ ಕೊಟ್ಟರೆ ಹೆಂಗಿರುತ್ತೋ ಆ್ಯಸ್ it is ಹಂಗೆ. ಇವನ್ ಸುದೀಪ್ ಸರ್ ಅದನ್ನೇ ಹೇಳಿದ್ದು, ಬಿಗ್ ಬಾಸ್ಗಿರೋ ಮರ್ಯಾದೆ ನೀವು ಕಳೀತಾ ಇದ್ದೀರಾ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ರು. ಯಾಕಂದರೆ ಲಾಸ್ಟ್ ಸೀಸನ್ಗಿಂತ ಈ ಸೀಸನ್ನು ಟ್ವೆಲ್ ಪಾಯಿಂಟ್ ಸಮಥಿಂಗ್ ಏನೋ ಹೈಕ್ ಆಗಿದೆ.
ಶೋ ಸೀರಿಯಸ್ನೆಸ್ಸು. ಹ್ಞೂ
So T R T V R ratings. So ಆ ಟಿ ವಿ ಆರ್ ರೇಟಿಂಗ್ಸ್ ಬರ್ತಾ ಇರೋದು ಬಿಗ್ ಬಾಸ್ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ, ಇಲ್ಲಿ ಬಂದಿರೋ ಕಂಟೆಸ್ಟೆಂಟ್ಗಳು ಗೊತ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಅಯ್ಯೋ ನಾನು ಆ್ಯಕ್ಚು ಆ್ಯಕ್ಚುಲಿ ನನ್ನ ನನ್ನ ಪ್ರಕಾರ ನಾನು ಹೇಳಲ್ಲ, ಮೇ ಬಿ ಒಂದು ಹೈಪ್ಗೋಸ್ಕರ ನೋಡಿರ್ತಾರೆ ಅಷ್ಟೇ.
ಹೌದು,
ನನ್ನ ಪ್ರಕಾರ ಬಿಗ್ ಬಾಸು ಆ ಒಂದು ಸೀಸನ್ ಆ ಒಂದು ಎಪಿಸೋಡ್ ಏನು ಸುದೀಪ್ ಸರ್ ಎಂಟ್ರಿ ಕೊಟ್ಟು ಓಪನಿಂಗ್ ಮಾಡಿದ್ರು ಗೊತ್ತಾ, ಅದಾದಮೇಲೆ ಯಾವುದು ರೇಟಿಂಗ್ಸ್ ನನ್ನ ಪ್ರಕಾರ ಬಂದಿರಲ್ಲ.
ಗ್ರ್ಯಾಂಡ್ ಓಪನಿಂಗು ಅದೊಂದೇ ಅಷ್ಟೇ.
ಅದು ಎಲ್ಲಿ ಅಂತಂದರೆ ಎದ್ದು ಕಾಣಿಸುತ್ತೆ. ಇಲ್ಲಿರೋ ಕ ಯಾರಿಗೂ ಇಂಟ್ರೆಸ್ಟೇ ಇಲ್ಲ ಗುರು.
ಹೌದು,
ಸ್ವಲ್ಪ ಇವರು ಬರ್ಸ್ಬೇಕು ಅಂದರೆ ಇವ್ರ ಕ್ಯಾಂಡಿಡೇಟ್ಸ್ಗಳು ಏನಾದರೂ ಇನ್ನೊಂದು ವಾರ
ನನ್ನ ಪ್ರಕಾರ ಮಾಸ್ ಎವಿಕ್ಷನ್ ನಡೀತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಮಾಸ್ ಎವಿಕ್ಷನಲ್ಲಿ ನನ್ನ ಪ್ರಕಾರ ಒಂದು ಹತ್ತು ಜನ ಎತ್ತಾಕ್ಬಿಟ್ಟು ಹೊಸ ಕ್ಯಾಂಡಿಡೇಟ್ಸ್ಗಳನ್ನ ಆ್ಯಡ್ ಮಾಡ್ತಾರೆ ಇಲ್ಲಿ.
ತೆಗೆದಾಕ್ತಾರೆ. ಹತ್ತ ಹತ್ತು ಹತ್ತಾಗಲ್ಲ, ಒಂದು ಆರು ಏಳು ಜ ಆರು ಜನ ಆರು ಐದು ಜನ ಅಂತೂ ತೊಗೊಳ್ತಾರೆ ಮಿನಿಮಮ್, ಐದು ಜನ ಅಂತೂ ತೊಗೊಳ್ತಾರೆ.
ಆರು ಏಳಾರು ಮಿನಿಮಮ್. ಹೌದು,
ಐದು ಜನ ತೆಗೆದಾಕ್ಬಿಟ್ಟು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಒಂದು ನಾಲ್ಕು ಜನ ಒಂದೇ ಸತಿ ಒಳಗಡೆ ಬಿಡ್ಬೋ ಬಿಟ್ಟರು ಬಿಡ್ಬೋದು.
ಹಾಂ ಹೌದು,
ಆಮೇಲೆ ಇನ್ನೊಂದು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಮೂರನೇ ವಾರ ನನ್ನ ಪ್ರಕಾರ, ಯಾಕಂದರೆ ಫೈನಲ್ ಫೈನಲ್ ಅಂತ ಹೇಳ್ತಾರದು ನೋಡ್ತಾ ಇದ್ರೆ ಮಾಸ್ ಎವಿಕ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಅದೇ ಮಾಸ್ ಎವಿಕ್ಷನ್ ಅಲ್ಲೇ ಆಗೋದು.
ಆ್ಯಂಡ್ ನಿಮ್ಮ ಪ್ರಕಾರ ಗೈಸ್ ಇವತ್ತು ಯಾರು ಎಲಿಮಿನೇಟ್ ಆಗಬೇಕು ಆ್ಯಂಡ್ ನಮ್ಮ ಮಾತುಗಳಲ್ಲಿ ಏನಾದರೂ ನಿಮಗೆ ಕರೆಕ್ಟ್ ಇತ್ತು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಯಾವ ಪಾಯಿಂಟ್ ನಿಮ್ಗೆ ಕರೆಕ್ಟ್ ಆಗಿತ್ತು ಆ್ಯಂಡ್ ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಪ್ರೋಮೋ ರಿವ್ಯೂಸ್. ಏನೋ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದೆ ನೋಡಿದ್ರೆ ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬಾಯ್.